ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದೇ ಸೆಪ್ಟೆಂಬರ್ ಮೂವತ್ತು ಮಂಗಳವಾರ, ಅಂದರೆ ನವರಾತ್ರಿಯ ಈ ಎಂಟನೆಯ ದಿನ ಅಂತಲೇ ಅನ್ನಬಹುದು. ಹಾಗಾಗಿ ನೀವು ಏನಪ್ಪ ಮಾಡಬೇಕು ಅಂತ ಅಂದರೆ, ಆದಷ್ಟು ನೀವು ಈ ಒಂದು ವಸ್ತುವನ್ನು ನೀವು ಬಚ್ಚಿ ಇಡೋದ್ರಿಂದ, ಗಿಡಕ್ಕೆ ಚೆಲ್ಲೋದ್ರಿಂದ ಅಖಂಡ ರಾಜಯೋಗ ಅನ್ನೋದು ಉಂಟಾಗುತ್ತೆ. ಎಷ್ಟೇ ಸಾಲಬಾಧೆ ಇದ್ದರೂ ಕೂಡ ತೀರುತ್ತೆ, ಹಣಕಾಸು ಅನ್ನೋದು ವೃದ್ಧಿಯಾಗುತ್ತೆ. ಹಾಗೆ ಈ ತುಳಸಿ ಅಮ್ಮನವರ ಆಶೀರ್ವಾದದೊಂದಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ತುಂಬಾ ಸುಲಭವಾಗಿ ಮಾಡಿಕೊಳ್ಳುವಂತಹ ಒಂದು ಪರಿಹಾರ. ಅದರಲ್ಲೂ ಈ ನವರಾತ್ರಿ ದಿನ ಈ ದುರ್ಗಾದೇವಿಯನ್ನು ಆರಾಧನೆ ಮಾಡೋದರ ಜೊತೆಗೆ ತುಳಸಿ ಬುಡದಲ್ಲಿ ಈ ಒಂದನ್ನು ಬಚ್ಚಿ ಇಡೋದ್ರಿಂದ ಖಂಡಿತವಾಗಿಯೂ ಎಷ್ಟೇ ಸಾಲವಿದ್ದರೂ ಕೂಡ ಈ ಸಾಲ ನೆರವೇರುತ್ತೆ ಅಂತಲೇ ಹೇಳ್ಬಹುದು. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಓಂ ಚಾಮುಂಡೇಶ್ವರಿಯೇ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಕುಲದೇವರ ಹೆಸರು, ನಿಮ್ಮ ಮನೆ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತು ಈ ಸಾಲದಿಂದ ಮುಕ್ತಿ ಹೊಂದಬೇಕಾ ಅಂತಲೇ ನಿಮಗೆ ಎಲ್ಲರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ತಂತ್ರವನ್ನು ನೀವು ಈ ಸಂಕಲ್ಪಬದ್ಧವಾಗಿ ಮಾಡಿಕೊಳ್ಬೇಕಾಗುತ್ತೆ. ಇಂತಹ ಕಾರ್ಯಕ್ಕಾಗಿ ಮಾಡ್ತಾ ಇದ್ದೀನಿ ದೇವರೇ, ಸಾಲ ಬಾಧೆಗಾಗಿ ಮಾಡ್ತಾ ಇದ್ದೀನಿ, ಸಾಲ ತೀರಲಿ ಅಂತ ಹೇಳ್ಕೊಂಡು ನಿಮ್ಮ ಏನೆಲ್ಲ ಕಷ್ಟಗಳು ಇರುತ್ತೆ ಅದನ್ನು ಹೇಳ್ಕೊಂಡು ನಂತರ ಸಂಕಲ್ಪ ಮಾಡಿಕೊಂಡು ನೀವು ಈ ರೀತಿ ಮಾಡೋದ್ರಿಂದ ಹಂಡ್ರೆಡ್ಗೆ ನೂರಕ್ಕೆ ನೂರು ಪಟ್ಟು ನಿಮಗೆ ಅತಿ ಶೀಘ್ರವಾಗಿ ಸಾಲ ಅನ್ನೋದು ನಿಮಗೆ ತೀರ್ತಾ ಹೋಗುತ್ತೆ. ಮತ್ತು ಶೀಘ್ರವಾಗಿ ಎದ್ದು ಈ ಮನೆಯನ್ನೆಲ್ಲ ಶುಭ್ರ ಮಾಡಿಕೊಂಡು ಈ ಮನೆಯ ಹೊಸ್ತಿಲಿಗೆ ಅರಿಶಿಣವನ್ನು ಲೇಪನ ಮಾಡಿ ಮತ್ತು ರಂಗವಲ್ಲಿಯನ್ನು ಇಟ್ಟು ಹೂಗಳನ್ನು ಮುಡಿಸಿ. ಯಾಕೆಂದರೆ ಮನೆಯ ಮುಖ್ಯದ್ವಾರದ ಹೊಸ್ತಿಲಿಂದ ಎಲ್ಲ ಒಳಿತು ಕೆಡುಕುಗಳು ಆಗೋದು. ಹಾಗಾಗಿ ಶುಭ್ರವಾಗಿ ಎಷ್ಟು ನೀಟಾಗಿ ಇಟ್ಕೋತಿರೋ ಅಷ್ಟೇ ನಿಮಗೆ ಈ ದೈವಿ ಶಕ್ತಿ ಅನ್ನೋದು ಮನೆಯಲ್ಲಿ, ಈ ಸಕಾರಾತ್ಮಕತೆ ಅನ್ನೋದು ಶಾಶ್ವತವಾಗಿ ಮನೆಯಲ್ಲಿ ನೆಲೆಯೂರುತ್ತೆ. ಹಾಗಾಗಿ ತಲೆ ಮೇಲೆ ಸ್ನಾನ ಮಾಡಿಕೊಂಡು ಮತ್ತು ನೀವು ಈ ಚಾಮುಂಡೇಶ್ವರಿದು ಬುಕ್ ಓದಂಗಿದ್ರೆ ಓದಿ ನಂತರ ಈ ರೀತಿ ಶ್ರದ್ಧೆ ಭಕ್ತಿಯಿಂದ ಆರಾಧನೆಯನ್ನು ಮಾಡಿಕೊಳ್ಳಿ. ಯಾರೆಲ್ಲ ಈ ನವರಾತ್ರಿಯಲ್ಲಿ ದುರ್ಗಾದೇವಿಯನ್ನು ಆರಾಧನೆ ಮಾಡ್ತಿರೋ ಅಂತಹವರಿಗೆ ಈ ದುರ್ಗಾದೇವಿಯ ಅನುಗ್ರಹ ಅನ್ನೋದು ತುಂಬ ಸುಲಭವಾಗಿ ಲಭಿಸುತ್ತೆ.
ಕಷ್ಟಗಳೆಲ್ಲವೂ ಕೂಡ ತುಂಬಾ ಸುಲಭವಾಗಿ ದೂರವಾಗುತ್ತೆ. ಅಮ್ಮನವರನ್ನು ಭಕ್ತಿ ಶ್ರದ್ಧೆಯಿಂದ ಈ ನವರಾತ್ರಿಯಲ್ಲಿ ಪೂಜಿಸಿ. ಮತ್ತು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಪೂಜಿಸುತ್ತಾರೆ. ಮನೆ ಅಂದಮೇಲೆ ಶುಭ್ರವಾಗಿ ಇಟ್ಕೋಬೇಕಾಗುತ್ತೆ. ಮತ್ತು ಅರಿಶಿಣ ಕುಂಕುಮವನ್ನು ಹೊಸ್ತಿಲಿಗೆ ಲೇಪನ ಮಾಡಿ ಅದರ ಜೊತೆಗೆ ಅಮ್ಮನವರಿಗೆ ಪ್ರತಿನಿತ್ಯ ದೀಪಾರಾಧನೆ ಮಾಡಿಕೊಳ್ಳಿ. ಮತ್ತು ಯಾವುದಾದ್ರೂ ನಿಮಗೆ ಕೈಲಾದಷ್ಟು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಈ ಪ್ರಸಾದವನ್ನು ಮಾಡಿ ಇಡಿ. ಇಲ್ಲ ನಮಗೆ ಟೈಮ್ ಇಲ್ಲ, ಸಾಧ್ಯ ಇಲ್ಲ ಅನ್ನೋರು ಹಾಲಿಗೆ ಸ್ವಲ್ಪ ಬೆಲ್ಲವನ್ನಾದರೂ ಹಾಕಿ ಸಮರ್ಪಣೆ ಮಾಡಿ. ಯಾಕೆಂದರೆ ನವರಾತ್ರಿಯಲ್ಲಿ ನೈವೇದ್ಯವನ್ನು ಅಮ್ಮನವರಿಗೆ ಸಮರ್ಪಣೆ ಮಾಡೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತಲೇ ಹೇಳ್ಬಹುದು. ಯಾವುದೇ ಕಾರ್ಯವಿದ್ದರೂ ಕೂಡ ಅದರಲ್ಲಿ ಜಯವನ್ನು ಸಾಧಿಸುತ್ತೀರ. ಇನ್ನು ನವರಾತ್ರಿಯಲ್ಲಿ ವಿಶೇಷವಾಗಿ ಅಖಂಡ ದೀಪಾರಾಧನೆಯನ್ನು ಮಾಡುವಂತಿದ್ದರೆ ನವರಾತ್ರಿಯಲ್ಲಿ ನವಗ್ರಹಗಳನ್ನು ಒಲಿಸಿಕೊಳ್ಳಬೇಕು. ಈ ನವಗ್ರಹಗಳ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಬೇಕು. ಮತ್ತು ನವಧಾನ್ಯಗಳನ್ನು ಒಂದು ಬಟ್ಟಲಲ್ಲಿ ಹಾಕಿ, ಅಂದರೆ ಒಂದು ಪ್ಲೇಟಲ್ಲೋ ಬಟ್ಲಲ್ಲೋ ಹಾಕಿ ಅದರ ಮೇಲೆ ಒಂದು ಮಣ್ಣಿನ ದೀಪ ಅಥವಾ ನಿಮ್ಮ ಮನೆಯಲ್ಲಿ ಬೆಳ್ಳಿ ದೀಪ ಇತ್ತು ಅಂದರೆ ಆ ಬೆಳ್ಳಿ ದೀಪವನ್ನು ನೀವು ಹಚ್ಚಬೇಕು. ಈ ಪರಿಹಾರ ಅಂದರೆ ಒಂದು ನವಧಾನ್ಯದ ದೀಪಕ್ಕೆ ಅತ್ಯಂತ ಶ್ರೇಷ್ಠ ಅಂತಲೇ ಹೇಳಬಹುದು. ಮನೆಯಲ್ಲಿ ಬೆಳ್ಳಿ ದೀಪ ಇತ್ತು ಅಂದರೆ ಆ ದೀಪವನ್ನು ತೆಗೆದುಕೊಂಡು ಒಂದು ಪ್ಲೇಟಲ್ಲಿ ತಾಮ್ರದ ಒಂದು ತಾಮ್ರದ ಒಂದು ಫೋಟೋ ಅಥವಾ ಏನಾದರೂ ಹಿತ್ತಾಳೆ ಫೋಟೋ ವಿಗ್ರಹ ಇತ್ತು ಅಂದರೆ ಅದನ್ನು ನೀವು ಒಂದು ವೀಳ್ಯದೆಲೆ ಮೇಲೆ ಯಾವುದರಲ್ಲಾದರೂ ಒಂದಷ್ಟು ನವಧಾನ್ಯವನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಚಿಟಿಕೆ ಅಕ್ಷತೆ ಒಂದಿಷ್ಟು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ಬೆಳ್ಳಿ ದೀಪವಾಗಲಿ ಒಂದು ಮಣ್ಣಿನ ದೀಪ ಒಂದು ತಾಮ್ರದ ದೀಪವಾಗಲಿ ಅದನ್ನು ಇಡಿ. ಇದನ್ನು ಅದಕ್ಕೆ ಒಂದು ಬತ್ತಿಗಳನ್ನು ಹಾಕಿ, ಜೋಡಿ ಬತ್ತಿಗಳನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿ. ಈ ರೀತಿ ನೀವು ಮಾಡಿದರೆ ಖಂಡಿತವಾಗಿಯೂ ವಿಪರೀತವಾದಂತಹ ಕಷ್ಟ ನೀವು ಅನುಭವಿಸುತ್ತಾ ಇದ್ದರೆ, ಗ್ರಹಗತಿಗಳು ಸರಿ ಇಲ್ಲ, ಜಾತಕದಲ್ಲಿ ಸಮಸ್ಯೆಗಳು ಆಗ್ತಾ ಇದೆ ಅಂತ ಅಂದರೆ, ಈ ಮದುವೆಯ ಯೋಗ ಇಲ್ಲ ಅಂತ ಅಂದರೆ, ಸಂತಾನದ ಯೋಗ ಇಲ್ಲ ಅಂದರೆ, ಅದರಲ್ಲೂ ಕೂಡ ಏರುಪೇರು ಆಗ್ತಾ ಇದೆ ಅಂದರೆ, ನೀವು ಈ ಕೆಲಸ ಕೈ ಇಟ್ಟರು ಬಿಸ್ನೆಸ್ ಅನ್ನೋದು ನಡೀತಾ ಇಲ್ಲ, ತುಂಬ ಲಾಸ್ ಆಗ್ತಾ ಇದೆ ಅಂತಂದರೆ ನೀವು ಈ ಒಂದು ಒಳ್ಳೆಯ ಕೆಲಸ ಮಾಡಬೇಕು. ಮತ್ತು ಈ ಒಳ್ಳೆಯ ಕಾರ್ಯ ಆಗೋದಿಲ್ಲ, ಎಲ್ಲದರಲ್ಲೂ ಅಡೆತಡೆಗಳು ಆಗುತ್ತೆ ಅಂತಂದರೆ ಖಂಡಿತ ಈ ರೀತಿ ನವಧಾನ್ಯಗಳನ್ನು ಇಟ್ಟು ದೀಪಾರಾಧನೆಯನ್ನು ಈ ಮಂಗಳವಾರ ಶುಭ ದಿನ ಮಾಡಿಕೊಳ್ಳಿ. ಅದರಲ್ಲೂ ಈ ನವರಾತ್ರಿಯ ದಿನ ಮಾಡೋದ್ರಿಂದ ಖಂಡಿತವಾಗಿಯೂ ಈ ದಿನ ನೀವು ಮಾಡುವಂತಹ ಒಂದು ದೀಪಾರಾಧನೆ ಅದೃಷ್ಟವನ್ನು ತಂದುಕೊಡುತ್ತೆ. ಮತ್ತು ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪವಾಗಲಿ ಅಥವಾ ಎಣ್ಣೆ ಆಗಲಿ ಅದರಲ್ಲಿ ಸೇರಿಸಿಕೊಂಡು ಈ ದೀಪಾರಾಧನೆಯನ್ನು ಮಾಡಿ. ನವಗ್ರಹಗಳ ಅನುಗ್ರಹ ನಿಮಗೆ ಸುಲಭವಾಗಿ ಲಭಿಸುತ್ತೆ. ಎಲ್ಲ ಕಾರ್ಯದಲ್ಲೂ ಕೂಡ ಜಯ ಅನ್ನೋದು, ಅದೃಷ್ಟ ಅನ್ನೋದು ನೀವು ಸಾಧಿಸ್ತೀರ.
ಈ ರೀತಿ ಮಾಡಿಕೊಳ್ಳಿ. ಈ ಒಂದು ನವರಾತ್ರಿಯಲ್ಲಿ ಅಮ್ಮನವರ ಆರಾಧನೆ ಮಾಡುವಂಥದ್ದು ಅಂದರೆ ದುರ್ಗಾದೇವಿಯ ಸಂಚಾರವಿರುತ್ತೆ. ಹಾಗಾಗಿ ಈ ದಿನ ದುರ್ಗಾದೇವಿಯನ್ನು ಆರಾಧಿಸಿಕೊಂಡು ದೀಪಾರಾಧನೆಯನ್ನು ಮಾಡಿಕೊಂಡರೆ ಜೀವನದಲ್ಲಿ ಅದೃಷ್ಟ ಅನ್ನೋದು, ಅಖಂಡ ರಾಜಯೋಗ ಅನ್ನೋದು, ಶುಕ್ರ ದೆಸೆ ಅನ್ನೋದು ನೀವು ಕಂಡುಕೊಳ್ತೀರಾ. ಅಮ್ಮನವರ ದೇವಾಲಯವಿದ್ದಂತಹ ಸಂದರ್ಭದಲ್ಲಿ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿಕೊಂಡು ಬಂದರೂ ಕೂಡ ಒಳಿತನ್ನು ಕಂಡುಕೊಳ್ತೀರಾ. ಮತ್ತು ತುಳಸಿ ಬುಡದಲ್ಲಿ ಏನನ್ನು ಇಡಬೇಕು ಅನ್ನೋದರ ಬಗ್ಗೆ ನಾವು ನೋಡೋದಾದರೆ, ತುಳಸಿ ಅನ್ನೋದು ದೈವವೃಕ್ಷ. ಪ್ರತಿನಿತ್ಯ ನಾವು ತುಳಸಿ ದೇವಿಯನ್ನು ಆರಾಧನೆ ಮಾಡುವ ಮುಖಾಂತರ ಈ ತುಳಸಿ ಬುಡದಲ್ಲಿ ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಮಾಡೋದ್ರಿಂದ ಮಾಂಗಲ್ಯ ಯೋಗ ಅಂದರೆ ಸುಮಂಗಲಿ ಯೋಗ ಇರುತ್ತೆ. ಗಂಡನ ಆಯಸ್ಸು ಹೆಚ್ಚಾಗುತ್ತೆ, ಗಂಡನ ಸಂಪಾದನೆ ವೃದ್ಧಿಯಾಗುತ್ತೆ, ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಯಾವುದೇ ಮನೆಯಲ್ಲಿ ತುಳಸಿ ಇರುತ್ತೋ ಅಂತಹ ಮನೆಯಲ್ಲಿ ದೈವಾನುಗ್ರಹ ಅನ್ನೋದು ಶಾಶ್ವತವಾಗಿ ನೆಲೆಯೂರುತ್ತೆ. ಈ ದೇವರ ಸಂಚಾರವಿರುತ್ತೆ. ಮತ್ತು ನೆಗೆಟಿವಿಟಿಗಳು ಇಲ್ಲಿ ಪ್ರವೇಶ ಅನ್ನೋದು ಮಾಡೋದೇ ಇಲ್ಲ. ಮತ್ತು ಹೆಣ್ಣು ಮಕ್ಕಳು ಅಂದರೆ ಮುಖ್ಯವಾಗಿ ಗೃಹಿಣಿಯರು ಪ್ರತಿನಿತ್ಯ ನೀವು ತುಳಸಿ ದೇವಿಯನ್ನು ಆರಾಧನೆ ಮಾಡಿ. ತುಳಸಿ ದೇವಿಯ ತುಳಸಿ ಗಿಡಕ್ಕೆ ಪ್ರತಿನಿತ್ಯ ನೀರನ್ನು ಸಮರ್ಪಿಸಿ. ಹಾಗೆ ಈ ತುಳಸಿ ಬುಡದಲ್ಲಿ ಮಾಡಿಕೊಳ್ಳುವಂತಹ ಪರಿಹಾರ ನಾವು ನೋಡೋದಾದರೆ, ತುಳಸಿ ಅನ್ನೋದು ನಿಮಗೆ ಗೊತ್ತಿರುವಂತಹ ಲಕ್ಷ್ಮಿಯ ಸ್ವರೂಪ. ಈ ತುಳಸಿ ಪೂಜೆ ಮಾಡೋದು ಸುಮಂಗಲಿ ಯೋಗವನ್ನು ಕೂಡ ಪಡೆದುಕೊಳ್ತೀರಾ, ಲಕ್ಷ್ಮಿಯ ಅನುಗ್ರಹ ಕೂಡ ಪಡೆದುಕೊಳ್ತೀರಾ. ಈ ತುಳಸಿಯನ್ನು ನೀವು ಪ್ರತಿನಿತ್ಯ ಪೂಜಿಸುವುದರ ಜೊತೆಗೆ ಸಮಸ್ಯೆಗಳನ್ನು ನಿರ್ಮೂಲನ ಮಾಡಿಕೊಳ್ಳುವುದಕ್ಕೆ ಅದ್ಭುತ ದಿನಗಳಲ್ಲಿ ಅಂದರೆ ಇಂತಹ ನವರಾತ್ರಿಗಳಲ್ಲಿ ಶ್ರೇಷ್ಠವಾದಂತಹ ದಿನ. ಒಂದಷ್ಟು ಪರಿಹಾರಗಳನ್ನು ಕೂಡ ನೀವು ಮಾಡಿಕೊಳ್ಳಬಹುದು. ಅದರಲ್ಲೂ ಶುಭ ಮಂಗಳವಾರದ ದಿನ ಯಾವುದೇ ಸಂಕಲ್ಪಪೂರ್ವಕವಾಗಿ ಪರಿಹಾರವನ್ನು ಮಾಡಿಕೊಂಡ್ವಿ ಅಂದರೆ ಆ ಪರಿಹಾರ ನಿಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ತಂದುಕೊಡುತ್ತೆ. ಅಂದರೆ ಏನಪ್ಪ, ಈ ದಿನ ನಿಮ್ಮಲ್ಲಿ ಸಾಧ್ಯವಾದರೆ ತಾಮ್ರದ ನಾಣ್ಯವಿದ್ದರೆ ಒಂದು ತಾಮ್ರದ ನಾಣ್ಯವನ್ನು ತೆಗೆದುಕೊಳ್ಳಿ. ತಾಮ್ರದ ನಾಣ್ಯಗಳು ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ, ನೀವೆಲ್ಲಿ ಕೇಳಿ ಪಡೆದುಕೊಳ್ಳಬಹುದು. ನಿಮ್ಮಲ್ಲಿ ತಾಮ್ರದ ನಾಣ್ಯ ಇಲ್ಲ ಅಂದರೆ ತಾಮ್ರದ ಬಿಲ್ಲೆ ಅಂತ ಹೇಳ್ತಾರೆ, ಅದಿಲ್ಲ ಅಂತಂದರೆ ಐದು ರು ನಾಣ್ಯವನ್ನು ತೆಗೆದುಕೊಳ್ಳಿ. ತಾಮ್ರದ ಬಣ್ಣದಲ್ಲಿರುವ ಐದು ರು ನಾಣ್ಯವನ್ನು ಕೂಡ ತೆಗೆದುಕೊಳ್ಳಬಹುದು. ಈ ತಾಮ್ರದ ನಾಣ್ಯ ಇದ್ದರೆ ಒಳಿತು. ಈ ತಾಮ್ರದ ನಾಣ್ಯವನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಶುಭ್ರ ಮಾಡಿ ಐದು ರು ನಾಣ್ಯವಾಗಲಿ ಅಥವಾ ತಾಮ್ರದ ದುಡ್ಡು, ಇದನ್ನು ಈ ಗಂಗಾಜಲದಲ್ಲಿ ಇದನ್ನು ಅಂದರೆ ಗೋಮೂತ್ರದಲ್ಲಿ ತೊಳೆಯಿರಿ. ಅದು ಇಲ್ಲ ಅಂದರೆ ನೀರಿನಲ್ಲಿ ಮತ್ತು ಹಾಲಿನಲ್ಲಿ ಶುಭ್ರವಾಗಿ ಶುಭ್ರ ಮಾಡಿಕೊಂಡು ಈ ನಾಣ್ಯವನ್ನು ಒಂದಿಷ್ಟು ಅರಿಶಿಣ ತೆಗೆದುಕೊಂಡು ಈ ಗಂಗಾಜಲದಲ್ಲಿ.
ಇಲ್ಲಾಂದರೆ ಇದು ರೋಸ್ ವಾಟರ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಈ ಸುಗಂಧ ದ್ರವ್ಯ ಇದ್ದರೆ ಅದನ್ನು ಕೂಡ ಹಾಕಿ ಮತ್ತು ಈ ತಾಮ್ರದ ನಾಣ್ಯವನ್ನು ಅದರಲ್ಲಿ ಅದ್ದಬೇಕಾಗುತ್ತೆ. ಮತ್ತು ಈ ಸಂಕಲ್ಪ ಮಾಡಿಕೊಳ್ಳಿ. ಸಂಕಲ್ಪ ಯಾವ ಪ್ರಕಾರದಲ್ಲಿ ಅಂದರೆ ಸಾಲಬಾಧೆಗಳು ಶಾಶ್ವತವಾಗಿ ನಿವಾರಣೆ ಆಗಬೇಕು, ಇಷ್ಟಾರ್ಥಗಳು ಸಿದ್ಧಿಸಬೇಕು, ಕಷ್ಟಗಳು ದೂರವಾಗಬೇಕು, ಹಣಕಾಸು ವೃದ್ಧಿ ಆಗಬೇಕು, ಮನೆಯಲ್ಲಿ ಇರುವ ದಾರಿದ್ರ್ಯ ಅನ್ನೋದು ನಿವಾರಣೆ ಆಗಿ ನಮ್ಮ ಸರ್ವ ಸಮಸ್ಯೆಗಳು ದೂರವಾಗಬೇಕು ಅಂತ ಹೇಳಿಕೊಳ್ಳಿ, ಸಂಕಲ್ಪ ಮಾಡಿಕೊಳ್ಳಿ. ಈ ಕಾಯಿನನ್ನು ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಮನೆಯಲ್ಲಿ ತುಳಸಿ ಗಿಡ ಇರುತ್ತಲ್ವ, ಆ ಬುಡದಲ್ಲಿ ಇದನ್ನು ಇಡಿ. ಯಾವ ಸಮಯದಲ್ಲಿ ಇಡಬೇಕು ಅಂದರೆ ಸಂಧ್ಯಾ ಸಮಯದಲ್ಲಿ ಇಡಿ. ಗೋಧೂಳಿ ಸಮಯದ ಏನಿರುತ್ತೆ ನೋಡಿ, ಈ ಸಂಧ್ಯಾಕಾಲ ಒಂದು ಐದರಿಂದ ಆರು ಗಂಟೆಯ ಒಳಗಡೆ ಇದನ್ನು ತುಳಸಿ ಗಿಡದ ಒಂದು ಬುಡ ಏನಿರುತ್ತೆ ಅಲ್ಲಿ ಈ ಪಾಟ್ ಆಗಲಿ ಅದರ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಅದರೊಳಗಡೆ ಈ ಒಂದು ಈ ಕಾಯಿನನ್ನು ಇಡಿ. ಅರಿಶಿಣ ಎದ್ದಿರೋದ್ರಿಂದ ತಾಮ್ರದ ನಾಣ್ಯವನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಅರಿಶಿಣ, ಕುಂಕುಮ, ಒಂದಷ್ಟು ಅಕ್ಷತೆಯನ್ನು ಹಾಕಿ ಮಣ್ಣನ್ನು ಮುಚ್ಚಿಬಿಡಿ. ಅಷ್ಟೇನೆ ಮಾಡಬೇಕಾಗಿರೋದು. ಅನಂತರ ತುಳಸಿ ಬುಡಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿ. ತುಪ್ಪದ ದೀಪಾರಾಧನೆಯನ್ನು ಮಾಡಿ. ತುಪ್ಪ ಇಲ್ಲ ಅಂದರೆ ಎಳ್ಳೆಣ್ಣೆಯಿಂದ ನೀವು ಮಾಡಬಹುದು. ಮತ್ತು ಇದನ್ನು ಮಾಡಿಕೊಂಡು ಅರಿಶಿಣ, ಕುಂಕುಮ ಸ್ವಲ್ಪ ತುಳಸಿ ಗಿಡಕ್ಕೆ ಸಮರ್ಪಣೆ ಮಾಡಿ. ಧೂಪ ದೀಪಗಳನ್ನು ಮಾಡಿಕೊಂಡು ಒಂದು ಬೆಲ್ಲದ ತುಂಡು ಅಥವಾ ಏನಾದರೂ ನಿಮ್ಮನಲ್ಲಿ ಈ ಖರ್ಜೂರ ಅನ್ನೋದು ಇದ್ದರೆ ಅದನ್ನು ಇಡಿ ನೈವೇದ್ಯಕ್ಕೆ. ಮತ್ತು ಈ ರೀತಿ ಈ ಸಮರ್ಪಣೆ ನೈವೇದ್ಯವನ್ನು ಮಾಡಿದಾಗ ನಂತರ ಹಾಲು ಕೂಡ ಸಮರ್ಪಣೆ ಮಾಡ್ತೀರಾ. ಮತ್ತು ಈ ಪ್ರಕಾರದಲ್ಲಿ ನೀವು ಮಾಡಿಕೊಳ್ಬೇಕಾಗುತ್ತೆ. ಇದನ್ನು ನೀವು ಸಂಕಲ್ಪಪೂರ್ವಕವಾಗಿ ಮಾಡಿಕೊಂಡ್ರು ಖಂಡಿತ ಜೀವನದಲ್ಲಿ ದೊಡ್ಡ ಮಟ್ಟದ ಏಳಿಗೆ ಅನ್ನೋದು ಪಡೆದುಕೊಳ್ತೀರಾ. ಎಷ್ಟೇ ಸಾಲ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಅಖಂಡ ರಾಜಯೋಗ, ಶುಕ್ರ ದೆಸೆ ಅನ್ನೋದು ನಿಮಗೆ ಕೂಡಿ ಬರುತ್ತೆ, ಕಷ್ಟಗಳು ದೂರವಾಗುತ್ತೆ. ಈ ನವರಾತ್ರಿಯ ಅದ್ಭುತ ದಿನದಂದು, ಅದರಲ್ಲೂ ಈ ಶುಭ ಮಂಗಳವಾರ ಬಂದಿರೋದ್ರಿಂದ ಈ ದುರ್ಗಾದೇವಿಯನ್ನು ಆರಾಧನೆ ಮಾಡುವಂತಹ ದಿನ. ಈ ರೀತಿ ನೀವು ಈ ಸರಳ ವಿಧಿವಿಧಾನಗಳನ್ನು ಒಂದು ರೂಪಾಯಿ ಖರ್ಚು ಇಲ್ಲದ ಹಾಗೆ ಈ ರೀತಿ ಈ ಸರಳವಾದ ವಿಧಿವಿಧಾನಗಳನ್ನು ನೀವು ಪಾಲಿಸೋದ್ರಿಂದ, ಸರಿಯಾದ ಸಮಯದಲ್ಲಿ ನಂಬಿಕೆ ಇಟ್ಟು ಮಾಡಿಕೊಳ್ಳೋದ್ರಿಂದ ನಿಮಗೆ ಅಖಂಡ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ಅದರಲ್ಲೂ ಕೂಡ ಈ ನವದುರ್ಗೆಯರು ನೀವು ಪೂಜಿಸೋದ್ರಿಂದ ಎಲ್ಲ ಸಂಕಷ್ಟಗಳು, ಸರ್ವ ದೋಷಗಳು ನಿವಾರಣೆಯಾಗಿ ನಿಮಗೆ ಶುಕ್ರದೆಸೆ ಅನ್ನೋದು, ಈ ನಾನಾ ಮೂಲಗಳಿಂದ ಧನಾಭಿವೃದ್ಧಿ ಅನ್ನೋದು ಕೂಡಿ ಬರುತ್ತೆ. ಮತ್ತು ನಿಮಗೆ ಯಾವುದೇ ಸುಮಾರು ವರ್ಷಗಳಿಂದ ಏನೇ ಕೆಲಸದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತಾ ಇರಲ್ಲ, ಅದರಲ್ಲೂ ಕೂಡ ಅಭಿವೃದ್ಧಿ, ಮಕ್ಕಳ ಏ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಅನ್ನೋದು ಕಾಣ್ತೀರ. ಮತ್ತು ನಿಮಗೆ ಈ ಮಾಂಗಲ್ಯ ಯೋಗ ಅನ್ನೋದು ಕೂಡಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.